ಮಹಾದೇವನೇ ಮಹಾದೇವನೇ ಕರುಣಾಕಾಂತನೇ ಮಹಾದೇವನೇ. ಗಂಗಾಧರನೇ ಶೃಂಗ ವಿಭೂಷಣೆ, ಗಂಗಾಧರನೇ ಶೃಂಗ ವಿಭೂಷಣೆ, ಮಂಗಳ ನೀಡುವ ನೀಲಾಧಾರನೆ, ಮಂಗಳ ನೀಡುವ ನೀಲಾಧಾರನೆ, ಮಹಾದೇವನೇ ಕರುಣಾಕಾಂತನೇ ಮಹಾದೇವನೇ. ಅಂಗದ ಹರನೆ ಜಂಗಮ ಭೂಷಣ, ಅಂಗದ ಹರನೆ ಜಂಗಮ ಭೂಷಣ, ಮಂಗಳ ನೀಡುವ ನೀಲಾರಾಜನ, ಮಂಗಳ ನೀಡುವ ನೀಲಾರಾಜನ, ಮಹಾದೇವನೇ ಕರುಣಾಕಾಂತನೇ ಮಹಾದೇವನೇ ಮಹಾದೇವನೇ ಮಹಾದೇವನೇ. ಪರಮಾತ್ಮನಿಗೆ ನಮಸ್ಕರಿಸುವೆನು.
ನಿನಗೆ ಮಂಗಳವಾಗಲಿ ಚಕ್ರಧಾರಿ.
ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬಂದಿರುವೆ. ಏನಾದ್ರೂ ಮಹತ್ತರವಾದ ಕಾರ್ಯ ಇರಲೇಬೇಕಲ್ಲವೇ? ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಕಗ್ಗಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ?
ನಾನಾದ್ರೂ ಏನು ಮಾಡಲಿ ಅಣ್ಣ, ನೀನಾದ್ರೂ ಲಕ್ಷ್ಮೀಪತಿ. ಯಾವಾಗಲೂ ಸಿರಿ ಸಂಪತ್ತನ್ನೇ ಹೊತ್ತುಕೊಂಡು ನೀನು ನಿನ್ನ ಮನೆಯಲ್ಲಿ ಭದ್ರವಾಗಿರುವೆ. ನನ್ನನ್ನು ನೋಡು, ನನ್ನ ಪತಿಯು ಈ ಗುಹೆಯಲ್ಲಿ ಬಿಟ್ಟು ತನ್ನ ಮನ ಬಂದಂತೆ ತನ್ನ ಭಕ್ತರನ್ನು ಹುಡುಕಿಕೊಂಡು ಹೋಗುವ ಕೆಲಸದಲ್ಲಿ ನಿರತಕರಾಗಿರುವರು.
ಹೇಳು ಸತಿ, ಹೇಳು. ಇನ್ನೇನು ಹೇಳಬೇಕೋ ಅದನ್ನೆಲ್ಲ ಹೇಳು.
ದೇವ,
ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ.
ದೇವ, ಒಡ ಹುಟ್ಟಿದವರ ಬಾಂಧವ್ಯವು ರಕ್ತ ಸಂಬಂಧದಿಂದ ಕೂಡಿಕೊಂಡಿರುತ್ತದೆ. ಬಂದು ಸೇರಿದ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನೇಕೆ ಉಣಿಸಬೇಕು ಪರಮಾತ್ಮ?
ಹಾಗಲ್ಲ ದೇವಿ, ತಂದೆಯ ಮನೆಯು ಸಕಲ ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಪ್ರಾಯ, ಇನ್ನು ತಂದೆಯ ಮನೆಗೆ ಹೋದರೆಂತೂ ಪುರುಷಪ್ರಾಯ. ಅಲ್ಲದೆ ಪತಿಯ ಮಂದಿರವು ಪಂಚ ಪರಿಷಗಳಿಂದ ನಿರ್ಮಿಸಿದ್ದರೂ ಸಹ ಸ್ತ್ರೀಯರು ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯೇ ಮೇಲೆಂದು ಹೊಗಳುವರು.
ಅದು ಎಷ್ಟೇ ಆದರೂ ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ?
ಯಾವ ಸೌಭಾಗ್ಯವದು ಸೌಭಾಗ್ಯವು ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಮೇಶ್ವರನ ಕೈ ಹಿಡಿದ ನೀನೇ ನಿತ್ಯ ಸುಮಂಗಲೆ.
ಕೇಳಿದೆಯಾ ಸತಿ ಸಹೋದರನ ಮಾತನ್ನು?
ನನ್ನ ಮಾತು ನನ್ನ ಭಾಗ್ಯ. ನಮ್ಮಿರುವರ ಸಂಬಂಧವೇನು ಭೂತೇಶ? ನಿನ್ ನಿನ್ನ ನಿನ್ನ
ಅದು ಹಾಗಿರಲಿ ಕ್ಷೀರಸಾಗರ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನೋಡಿದ ರವ್ಯ ಬ್ರಹ್ಮದೇವನು ಇತ್ತ ಬಾರಲೇ ಇಲ್ಲ.
ಪರಮಾತ್ಮ, ಕನಕಾದ್ರಿ ತಪ್ಪಲಿನಲ್ಲಿ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು, ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು.
ಶ್ರೀಶೈಲವಾಸ ಗಂಗಾಧರ, ಶ್ರೀಶೈಲವಾಸ ಗಂಗಾಧರ, ದಯೆ ತೋರೋ ಪರಮೇಶ ಕರುಣಾಕರ, ದಯೆ ತೋರೋ ಪರಮೇಶ ಕರುಣಾಕರ, ಶ್ರೀಶೈಲವಾಸ ಗಂಗಾಧರ. ತಂದೆಯು ನೀನೇ, ತಾಯಿಯು ನೀನೇ, ತಂದೆಯು ನೀನೇ, ತಾಯಿಯು ನೀನೇ, ಬಂಧುವು ಬಳಗವು ಎಲ್ಲವೂ ನೀನೇ, ಬಂಧುವು ಬಳಗವು ಎಲ್ಲವೂ ನೀನೇ, ಶ್ರೀಶೈಲವಾಸ ಗಂಗಾಧರ. ಭಕ್ತಿಯ ನೀಡೋ ಭಕ್ತ ಮಲ್ಲೇಶ, ಶಕ್ತಿಯ ನೀಡೋ ಪರಮೇಶ. ಭಕ್ತಿಯ ನೀಡೋ ಭಕ್ತ ಮಲ್ಲೇಶ, ಶಕ್ತಿಯ ನೀಡೋ ಪರಮೇಶ. ಅನುದಿನ ನಿನ್ನನು ದೇವಾ, ಆ ದಿನ ನಿನ್ನನು ಧ್ಯಾನಿಪೆ ದೇವ, ಅನುದಿನ ನಿನ್ನನು ಧ್ಯಾನಿಪೆ ದೇವ, ಮನು ಮುನಿ ವಂದ್ಯನೆ ಸಕಲೋದಾರನೆ, ಮನು ಮುನಿ ವಂದ್ಯನೆ ಸಕಲೋದಾರನೆ, ಶ್ರೀಶೈಲ ರಾಜ ಗಂಗಾಧರ, ಆ ಗಂಗಾಧರ, ಆ ಗಂಗಾಧರ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸು ಶಂಕರ.
ನಿನಗೆ ಮಂಗಳವಾಗಲಿ ಬ್ರಹ್ಮದೇವ.
ಬ್ರಹ್ಮದೇವನ ದರ್ಶನವಂತೂ ಅಪೂರ್ವವಾಗಿ ಹೋಯಿತು. ಸತ್ಯ ಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರಿ. ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ.
ಆಗಬಹುದು ತಾಯಿ. ನಮ್ಮ ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಭವಾನಿ? ಪರಶಿವನ ಆಶೀರ್ವಾದವು ಇಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವೂ ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರೂ ಕ್ಷೇಮದಿಂದಿರುವರು.
ವೇದಪತಿ, ನೀವು ನಮ್ಮಲ್ಲಿಗೆ ಬರಲು ಕಾರಣವೇನು?
ಪರಮೇಶ್ವರ, ಕೈಲಾಸಕ್ಕೆ ಯಾರೂ ಸುಮ್ಮನೆ ಬರುವುದಿಲ್ಲ. ನಿಮ್ಮ ಆಶೀರ್ವಾದವನ್ನು, ಭವಾನಿಯ ಕರುಣೆಯನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ.
ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು?
ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ನಶಿಸುತ್ತಿರುವುದು.
ನಿಶ್ಚಯ ನಿಶ್ಚಯ, ಬ್ರಹ್ಮನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಸ್ಥಾಪಿಸಲು ನಿಶ್ಚಯಿಸಿರುವರು. ಅವರಿಗೆ ನಿಮ್ಮ ಕರುಣಾಮೃತವೂ ಬೇಕಾಗಿರುವುದು ಪರಮಾತ್ಮ.
ಕೇಳಿದೆಯಾ ಸತಿ ಭಕ್ತರ ಭಿನ್ನಹವನ್ನು?
ಇದೇನು ನನಗೆ ಹೊಸತಲ್ಲ ದೇವ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿ ಬೇಕೆಂದು ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿಯಡುವಂತಾಯಿತು.
ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯನ್ನು ಅರಿತವರೇ ಪುಣ್ಯಶಾಲಿ. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ.
ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರುವಿರಿ?
ಹಾಗಲ್ಲ ದೇವಿ, ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ನಾನು ವಿವಾಹ ಮಾಡಿಕೊಂಡೆ. ನೀನು ಅರಿತಿ ಅರಿತಿಲ್ವೇ ಆದಿಶಕ್ತಿ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು?
ಧನ್ಯಳಾದೆನು ದೇವ.
ಅದಕ್ಕಾಗಿ ಸರವಣ ತೀರದಲ್ಲಿ ಗಂಧರ್ವರು ಒಂದು ಶಿವಧರ್ಮವನ್ನು ಮಾಡುತ್ತಿರುವರು. ಅದಕ್ಕೆ ಅಗ್ರಪೂಜೆಯನ್ನು ವಹಿಸಲು ತಾವು ಆಗಮಿಸಬೇಕೆಂದು ಬೇಡಿಕೊಳ್ಳುವೆನು.
ತಥಾಸ್ತು.
ಕಾಲ ಅತೀತವಾಯಿತು ಪರಮೇಶ್ವರ. ಸತ್ಯಯಾಗಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು.
ಪರಮೇಶ್ವರ, ಪರಮೇಶ್ವರ, ದಯಮಾಡಿ ಕಾಪಾಡಬೇಕೆಂದು ಬೇಡುವೆನು.
ಶಾಂತನಾಗು ಚಂದ್ರಮ.
ಶಾಂತಿ ಎಲ್ಲಿಂದ ಬಂತು ನನಗೆ? ಶಾಂತಿ ಶಾಂತಿ ಇಲ್ಲವೇ ಕೈಲಾಸದಲ್ಲಿ?
ಶಾಂತಿ ಇಲ್ಲವೇ ಕೈಲಾಸದಲ್ಲಿ ಚಂದ್ರಮ.
ಆಹಾ, ಈಗಲೀಗ ಶಾಂತವಾಯಿತು. ಕಂಬಾರರ ಕಬ್ಬಿಣದ ಜ್ವಾಲೆಯಂತೆ ಉರಿತಿದ್ದ ನನ್ನ ಉದಾಂತಿಯು ಪರಮೇಶ್ವರ ದರ್ಶನದಿಂದ ಶಾಂತವಾಯಿತು. ವೈಕುಂಠ ವಾಸನೆ ಈ ನಮ್ಮ ಹರಿಯೋ, ಬ್ರಹ್ಮಸ್ವರೂಪನೆ ಶಾರದೆಯ ಪತಿಯೋ. ವೈಕುಂಠ ವಾಸನೆ ಈ ನಿಮ್ಮ ಹರಿಯೋ, ಬ್ರಹ್ಮಸ್ವರೂಪನೆ ಶಾರದೆಯ ಪತಿಯೋ. ತ್ರಿಮೂರ್ತಿಗಳ ದಿವ್ಯ ರೂಪ ನಾ ಕಂಡನು ವೈಪತಿ ರೂಪ, ತ್ರಿಮೂರ್ತಿಗಳ ಪತಿ ರೂಪ ನಾ ಕಂಡನು ನೀ ರೂಪ. ದಕ್ಷನ ಶಾಪದಿ ನಾ ಮುಕ್ತನಾದೆ, ಓಂ ದೇವ ದೇವ ಪ್ರಭೋ ಶಂಕರ, ಪ್ರಭೋ ಶಂಕರ. ತ್ರಿಶೂಲಧರ ಸದಾ ಪಾದವನೆಂಬಿರವೆ ನೆಂಬಿರವೆ, ಚಂದಮನ ಕಾಯ್ದ ಶಂಕರ. ಕಣ್ಣಾರೆ ಕಂಡ ಪ್ರಭೋ ಶಂಕರ, ಪ್ರಭೋ ಶಂಕರ, ಪ್ರಭೋ ಶಂಕರ, ಪ್ರಭೋ ಶಂಕರ.
ಚಂದ್ರಮ, ನಿನಗಾಯಿತೇಕಿ ಪರಿಭವ? ಯಾರಿಂದ ನಡೆಯಿತು?
ಅದೊಂದು ದಕ್ಷ ಬ್ರಹ್ಮನ ಉಂಟಾದ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡುವನು.
ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸಕಲ ಸಕ ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸಿರುವೆನ ದಕ್ಷ ಶಾಪ ವಿಮೋಚನೆ. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಳಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾದ.
ಧನ್ಯನಾದರು ಧನ್ಯನಾದರು ದಯಾಕರಣ ದೇವಿವಾಣಿಯಿಂದ.
ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯಿತೇ ದಕ್ಷ ಬ್ರಹ್ಮನ ಮಹತ್ತರವಾದ ಕಾರ್ಯವನ್ನು.
ಆದರೂ ಪಾವನಾದನು ಚಂದ್ರಮನು ತಮ್ಮ ದರ್ಶನದಿಂದ.
ಚಂದ್ರಮ, ಪವಿತ್ರವಾದ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿ.
ಹೌದು, ಧನ್ಯನಾದರು. ಒಂದೇ ಕಾಲದಲ್ಲಿ ಮೂರು ಮೂರ್ತಿಯನ್ನು ದರ್ಶನ ಪಡೆದು ನಾನು ದಕ್ಷ ಬ್ರಹ್ಮನ ಶಾಪದಿಂದ ರಹಿತನಾದನು.
ಭೂತೇಶ್ವರ, ಕಾಲಾತೀತವಾಯಿತು. ಸತ್ರಯಾಗಕ್ಕೆ ಬರಬೇಕೆಂದು ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರಲು ಕರೆಯುಂಟು.
ಆಗಬಹುದು.
ದಾಸ.